ಸಾಲ ಕಮ್ಮಿ ಆಗಿದೆ, ಮೋದಿಯವರು ಬಂದ ನಂತರ ಸಾಲ ಕಮ್ಮಿ ಆಗಿದೆ. ನಾವೇ ಇನ್ನೊಂದು ದೇಶಕ್ಕೆ ಸಾಲ ಕೊಡುವ ಹಂತದಲ್ಲಿ ಇದ್ದೇವೆ ಈಗ. ಹೌದು, ಎಲ್ಲ ಟಿ ವಿಯಲ್ಲಿ ಬರ್ತದಲ್ಲ ಸರ್, ಎಲ್ಲ ಎಲ್ಲ ಚಾನಲೆಲ್ಲ ಬರ್ತದೆ, ಎಲ್ಲ ಪೇ ಪತ್ರಿಕೆಯಲ್ಲೂ ಬರ್ತದೆ, ಎಲ್ಲ ವಾಟ್ಸಪ್ ಫೇಸ್ಬುಕ್ಕಲ್ಲೂ ಬರ್ತದೆ.
ಇದೆಲ್ಲ ವಿಷಯ ಎಲ್ಲಿ ಗೊತ್ತಾಗೋದಂತ? ಯಾವ ಟಿವಿ?
ಇನ್ನೇನು ಮನೆ ಮನೆ ಹೋಗಿ ಪ್ರಚಾರ ಮಾಡಲಿಕ್ಕೆ ಚುನಾವಣೆ ಸಮಯದಲ್ಲಿ ಹೋಗಿ ಆ ಪಕ್ಷದ ಕಾರ್ಯಕರ್ತರು ಹೋಗಿ ಪ್ರಚಾರ ಮಾಡ್ತಾರೆ.
ಈಗ ನೆಕ್ಸ್ಟ್ ಈಗ ಬಿ ಜೆ ಪಿ ಬಂದರೆ ನೂರು ರೂಪಾಯಿ ಅಕ್ಕಿ ಕೆ ಜಿ ಆಗೋದಂತ ಗ್ಯಾರಂಟಿ. ಇಪ್ಪತ್ತಾರು ಇಪ್ಪತ್ತೇಳು ರೂಪಾಯಿದು ಕೆ ಜಿನ ಅರವತ್ತು ರೂಪಾಯಿ ತಂದು ಇಟ್ಟಿದ್ದಾನೆ ಅವನು. ಈಗ ನೆಕ್ಸ್ಟ್ ನೂರು ರೂಪಾಯಿ ಮಾಡ್ತಾನೆ ಅಕ್ಕಿ ಕೆ ಜಿ. ಬೇಡ್ಕೊಂಡು ತಿಂದರೆ ಸಹ ಜನರು ಇಲ್ಲಾದರೆ ಲೂಟಿ ಮಾಡಬೇಕಷ್ಟೆ.
ಇಡೀ ವರ್ಲ್ಡಲ್ಲಿ ಯಾರು ಕೊಡ್ದಿದ್ದಂಥ ಸ್ಕೀಮ್ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಕೊಡಲಿ ನೋಡು, ಅವರು ಎರಡು ಸಲ ಸರ್ಕಾರ ಬಿ ಜೆ ಪಿ ಎರಡು ಸಲ ಬಂದಿತ್ತು, ಅವರು ಕೊಡಲಿ. ಅವರು ಯಾವ್ದಾದ್ರು ಫ್ರೀ ಕೊಟ್ಟಿದ್ರಾ? ಇಲ್ಲ. ಹದ್ದು ಒಬ್ಬೊಬ್ಬರು ಅಕೌಂಟಿಗೆ ಹದಿನೈದು ಲಕ್ಷ ಹಾಕ್ತೆ, ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಹಾಕ್ತೆ ಅಂದೇಳಿ ಎಲ್ಲರ ಬಡವ್ರ ಹತ್ರ ಎಲ್ಲ ಐನೂರು ಐನೂರು ರೂಪಾಯಿ ಪಾಸ್ಬುಕ್ ಎಲ್ಲ ಮಾಡಿ ಅಂತ ಹೇಳಿ ಒಂದು ಪೈಸೆ ಬರದೆ ಆ ಇದ್ದದ್ದು ಐನೂರು ರೂಪಾಯಿ ನುಂಗಿ ನೀರು ಕುಡಿದ್ರು. ಯಾರಿಗೆ ಮಾಡದ್ದ ಲಾಭ? ಬ್ಯಾಂಕಿನವರು ಅವರೆಲ್ಲ ಒಂದೇ ಅಲ್ವಾ?
ಎಲ್ರಿಗೂ ಆಸೆ ಇರೋದೇನು, ಸೆಂಟ್ರಲಲ್ಲಿ ಏನಿದೆ ಅದೇ ಬರಬೇಕು, ಇಲ್ಲಿ ಯಾವುದು ಬರಬೇಕು ಅನ್ನೋದು ಗೌಪ್ಯ, ಅದು ಹೇಳಲಿಕ್ಕೆ ಆಗುವುದಿಲ್ಲ.
ಅಣ್ಣ ತಮ್ಮಂದಿರಾಗೆ ದೇಶದಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ಬರಬೇಕು. ನಮಗೆ ದೇಶ ಡೆವಲಪ್ಮೆಂಟ್ ಆಗಬೇಕು, ಅಭಿವೃದ್ಧಿ ಆಗಬೇಕು, ಎಜುಕೇಷನ್ನು ಇದರಲ್ಲೆಲ್ಲ ಮುಂದೆ ಬರಬೇಕು.
ಕೋಟ ಶ್ರೀನಿವಾಸ ಪೂಜಾರಿ ಅಡ್ಡಿಲ್ಲ, ಆದರೆ ಒಂದೇನೆಂದರೆ ಡೆಲ್ಲಿಗೆ ಹೋಗುವುದರಿಂದ ಅವರಿಗೆ ವಿದ್ಯಾಭ್ಯಾಸ ಸ್ವಲ್ಪ ಕಮ್ಮಿ ಇದೆ. ಹೆಗಡೆಯವರಿಗಾದ್ರೆ ಅವ್ರು ಲಾಸ್ಟ್ ಟೈಮ್ ಎಲ್ಲ ಡೆಲ್ಲಿಗೆಲ್ಲ ಎಲ್ಲ ಹೋಗಿ ಪೂರೈಸ್ಕೊಂಡು ಬಂದವರು ಅವರು, ಆದ್ದರಿಂದ ಹೇಳಲಿಕ್ಕೆ ಆಗುವುದಿಲ್ಲ.
ಜನ ಈಗ ಯಾರ ಪರವಾಗಿ ಅಂತ ಹೇಳಿದ್ರೆ ಐದು ಗ್ಯಾರಂಟಿ ಕೊಟ್ಟಿರು ಸಿದ್ದರಾಮಯ್ಯ ಅಲ್ವಾ? ಅವರಿಂದ ಸ್ವಲ್ಪ ಎಲ್ಲ ಬಡವರಿಗೆಲ್ಲ ಅನುಕೂಲ ಆಗಿದೆ. ಈಗ ಎಲ್ಲರೂ ಈಗ ಹೆಂಗಸರಿಗೂ ಒಳ್ಳೆಯದಾಗಿದೆ, ಅವ್ರ ಮನೆಯವರಿಗೆ ಎಲ್ಲರಿಗೂ ಗಂಡಸರಿಗೂ ಒಳ್ಳೆಯದಾಗಿದೆ. ಒಂದು ಎರಡು ಸಾವಿರ ರೂಪಾಯಿ ಆಗಲಿ, ಕರೆಂಟ್ ಬಿಲ್ ಆಗಲಿ, ಯಾವುದೇ ಆಗಲಿ ಒಳ್ಳೇದು ಮಾಡಿರಿ. ಒಳ್ಳೇದು ಮಾಡ್ದರಿಗೆ ಒಳ್ಳೇದೇ ಮಾಡಿರ್ತಂದೇಳಿ ಹೇಳ್ಬಿಟ್ರೆ ಅವ್ರು ಮಾಡ್ಲಂದೇಳಿ ಹೇಳೋಕ್ಕಾಗ ಆಯಿತಾ? ಯಾಕಂತ ಹೇಳಿದ್ರೆ ಬರುವುದು ಈ ಸತಿ ಪಕ್ಕ ಕಾಂಗ್ರೆಸ್ಸೇ, ಇಲ್ಲಿ ಕಾಂಗ್ರೆಸ್ಸೇ ಬರ್ಬೇಕು ನನ್ನ ಲೆಕ್ಕದ ಪ್ರಕಾರ. ಯಾಕಂತ ಹೇಳಿದ್ರೆ ಸಿದ್ದ ಇಷ್ಟರೊಳಗೆ ಇಡೀ ವರ್ಲ್ಡಲ್ಲಿ ಯಾರು ಕೊಡ್ದಿದ್ದಂಥ ಸ್ಕೀಮ್ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಕೊಡಲಿ ನೋಡು, ಅವರು ಎರಡು ಸಲ ಸರ್ಕಾರ ಬಿ ಜೆ ಪಿ ಎರಡು ಸಲ ಬಂದಿತ್ತು, ಅವರು ಕೊಡಲಿ. ಅವರು ಯಾವ್ದಾದ್ರು ಫ್ರೀ ಕೊಟ್ಟಿದ್ರಾ? ಇಲ್ಲ. ಹದ್ದು ಒಬ್ಬೊಬ್ಬರು ಅಕೌಂಟಿಗೆ ಹದಿನೈದು ಲಕ್ಷ ಹಾಕ್ತೆ, ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಹಾಕ್ತೆ ಅಂದೇಳಿ ಎಲ್ಲರ ಬಡವ್ರ ಹತ್ರ ಎಲ್ಲ ಐನೂರು ಐನೂರು ರೂಪಾಯಿ ಪಾಸ್ಬುಕ್ ಎಲ್ಲ ಮಾಡಿ ಅಂತ ಹೇಳಿ ಒಂದು ಪೈಸೆ ಬರದೆ ಆ ಇದ್ದದ್ದು ಐನೂರು ರೂಪಾಯಿ ನುಂಗಿ ನೀರು ಕುಡಿದ್ರು. ಯಾರಿಗೆ ಮಾಡದ್ದ ಲಾಭ? ಬ್ಯಾಂಕಿನವರು ಅವರೆಲ್ಲ ಒಂದೇ ಅಲ್ವಾ? ಈಗ ಬಡವ್ರ ಸಪೋರ್ಟ್ ಯಾರಿತ್ತು ಯಾರು ಇದ್ರೆ ಅವರೊಟ್ಟಿಗೆ ಹೋಗ್ತಾರಲ್ವಾ? ಹಳೆಯರ್ ಮಳೆಯರಿಗೆ ಒಂದು ಎರಡು ಸಾವಿರ ರೂಪಾಯಿ ಎಲ್ಲ ಕೊಟ್ಟದ್ದೆಲ್ಲ ಅವರೇ. ನಾವು ಅವ್ರಿಗೆ ಒಳ್ಳೇದೇ ಆಗಬೇಕು, ದೇವರು ಇನ್ನೂ ಅವ್ರಿಗೆ ಒಳ್ಳೇದೇ ಕೊಡಲಿ, ಆರೋಗ್ಯ ಐಶ್ವರ್ಯ ಒಳ್ಳೇದೇ ಕೊಡಲಿ. ಆದರೆ ನಾವು ಎರಡು ಸಾವಿರ ರೂಪಾಯಿ ತಗೊಂಡು ನಾವು ಆಚೆಗೆ ಬಿ ಜೆ ಪಿ ಓಟ್ ಹಾಕ್ಲಿಕ್ಕಾಗತ್ತಾ? ಒಳ್ಳೇದು ಮಾಡೋದು ಯಾರು? ಅವ್ರನ್ನ ಮಾತ್ರ ಪೂಜೆ ಮಾಡಬೇಕಲ್ವಾ?
ಈ
ದೇಶದಲ್ಲಿ ಹಲವು ಅಭಿವೃದ್ಧಿ ಹೇಳಲಿಕ್ಕೆ ಇದು ಒಂದು ದಿವಸ ಅಲ್ಲ, ಅಷ್ಟು ಅಭಿವೃದ್ಧಿ ಆಗಿದೆ.
ಒಂದು ಐದು ಪಾಯಿಂಟ್ ಹೇಳೋದಾದ್ರೆ, ಒಂದು ಐದು ವಿಷಯ ಹೇಳೋದು.
ಎಲ್ಲದಕ್ಕಿಂತ ಮುಖ್ಯವಾಗಿ ಆಯುಷ್ಮಾನ್ ಭಾರತ, ಉಜ್ವಲ ಯೋಜನೆಗಳು, ಆಮೇಲೆ ರಸ್ತೆಗಳು, ಮೆಟ್ರೋಗಳು, ಆಮೇಲೆ ಬುಲೆಟ್ ಟ್ರೈನ್ಗಳು, ಆಮೇಲೆ ಹೆಚ್ಚಾಗಿ ದೇಶ ರಕ್ಷಣೆ ಸೈನಿಕರಿಗಾಗಿ ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ. ಅವರಿಗೆ ಏನು ದೇಶ ರಕ್ಷಣೆಗೆ ಸವಲತ್ತುಗಳು ಬೇಕು ಅದೆಲ್ಲವನ್ನೂ ಕೊಟ್ಟಿದ್ದಾರೆ. ವಿದೇಶಗಳಲ್ಲಿ ಇನ್ನೂ ಹಿಂದೆ ಭಾರತ ಭಾರತವನ್ನು ನಾವು ಏನಾದ್ರು ಬೇರೆ ದೇಶದಲ್ಲಿ ಬೇಡಬೇಕಿತ್ತು. ಈಗ ಆ ಪರಿಸ್ಥಿತಿ ಅಲ್ಲ. ಏನು ಮಾಡಬೇಕು, ನಮ್ಮನ್ನೇ ಕೇಳಿ ಇನ್ನೊಂದು ದೇಶದವರು ಏನು ಮಾಡ್ಬೋದು ಅಂತ ಮೋದಿಯನ್ನು ಕೇಳುವಂಥ ಹಂತ ಬಂದಿದೆ. ಇನ್ನು ವಿಶ್ವದಲ್ಲಿ ನಂಬರ್ ಒನ್ ದೇಶ ಭಾರತ ಆಗ್ತದೆ.
ಈ ವಿಷಯ ಎಲ್ಲ ಎಲ್ಲಿ ಗೊತ್ತಾಗೋದಿದೆಲ್ಲ?
ನಮಗೆಲ್ಲ ಪೇಪರಲ್ಲಿ ಬರ್ತದೆ, ಮೊಬೈಲಲ್ಲಿ, ವಾಟ್ಸಪ್, ಫೇಸ್ಬುಕ್ಗಳಲ್ಲಿ ಬರ್ತದೆ, ಟಿ ವಿಯಲ್ಲಿ ಬರ್ತದೆ.
ಬುಲೆಟ್ ಟ್ರೈನ್ ಬಂದದ್ದು ಬಂದಿದೆಯಾ?
ಬುಲೆಟ್ ಟ್ರೈನ್ ಬರ್ತದೆ. ಬರಬೇಕಂದ್ರೆ ನೋಡಿ, ಒಂದು ಯೋಜನೆಗಳನ್ನು, ಒಂದು ಈ ಬುಲೆಟ್ ಟ್ರೈನ್ಗಳು ಅಥವಾ ಟ್ರೈನ್ಗಳು ಇರ್ಬೋದು, ಅವೆಲ್ಲ ಒಂದು ವರ್ಷ ಎರಡು ವರ್ಷಕ್ಕೆ ಆಗುವಂಥ ಯೋಜನೆಗಳಲ್ಲ.
ಕಪ್ಪು ಹಣ ಬಂದಿದೆಯಾ?
ಕಪ್ಪು ಹಣ ಕಪ್ಪು ಹಣ ಬಂದಿದೆ ಬಂದಿದೆ ಕಪ್ಪು ಹಣ. ಕಪ್ಪು ಹಣ ಹೇಳಿದರೆ ನಾವು ಹೋಗುವಂಥ ಹಣಗಳನ್ನು ಕಟ್ ಮಾಡಿದ್ದಾರೆ. ವಿದೇಶಿ ಎನ್ ಜಿ ಒ ಸಂಸ್ಥೆಗಳಿಂದ ಬೇರೆ ಬೇರೆ ಧರ್ಮದವರು ಹಣಗಳನ್ನು ಇಲ್ಲಿ ಬೇರೆ ಬೇರೆ ವಿಷಯ ಭಯೋತ್ಪಾದನೆಗೆ ಇನ್ನೊಂದು ಚಟುವಟಿಕೆ ಉಪಯೋಗಿಸ್ತಿದ್ರು, ಅದನ್ನೆಲ್ಲ ಬಂದಾಗಿದೆ.
ಹದಿನೈದು ಲಕ್ಷ ಬಂದಿದೆಯಾ?
ಯಾವುದು
ಹದಿನೈದು ಲಕ್ಷ ಕೊಡ್ತೇನೆ ಅಂತ ಹೇಳಿದ ಅಕೌಂಟ್ ಡೆಪಾಸಿಟ್ ಮಾಡಿ ಅಂತ ಹೇಳಿ.
ಹದಿನೈದು ಲಕ್ಷನ ಅಕೌಂಟಿಗೆ ಹದಿನೈದು ಲಕ್ಷ ಅಂತ ಹೇಳಿದ್ರೆ ಬರೀ ಹಣ ಅಕೌಂಟಿಗೆ ಹಾಕುವಂಥದ್ದಲ್ಲ, ಬೇರೆ ಬೇರೆ ಯೋಜನೆಗಳ ಮೂಲಕ ಈಗ ನಾಲ್ಕು ಸಾವಿರ ಆಯುಷ್ಮಾನ್ ಬಾ ಭಾರತಗಳು ಇಂಥಂಥ ಯೋಜನೆಗಳಿದ್ದಲ್ಲ, ಅದ್ರ ಮೂಲಕ ಹಣ ಬರುವಂಥದ್ದು. ನಮ್ಗೆ ಡೈರೆಕ್ಟ್ ನಮ್ಮ ಅಕೌಂಟಿಗೆ ಹಣ ಬರುವಂಥದ್ದಲ್ಲ, ಬೇರೆ ಬೇರೆ.
ಬಡತನ ರೇಖೆ ಬಡತನ ರೇಖೆಯಲ್ಲಿ ಭಾರತ
ಭಾರತ ಅಂದರೆ ಏಕೆ ಹಿಂದೆ ಕಾಂಗ್ರೆಸ್ ಗೌರ್ಮೆಂಟ್ ಅವರಾಗಿ ಏನೂ ಇರಲಿಲ್ಲ, ಇಲ್ಲಿ ಏನೂ ಇರಲಿಲ್ಲ. ಮೋದಿ ಬಂದು ಹತ್ತು ವರ್ಷದಿಂದ ಅಭಿವೃದ್ಧಿ ಆಗಿದೆ. ಇನ್ನೊಂದು ಐದು ವರ್ಷ ಅವರು ಮಾಡ್ತಾರೆ. ಈಗ ಸಾವಿರಾರು ಲಕ್ಷಾಂತರ ಕೋಟಿ ಸಾಲಗಳಿದ್ದೆ, ವಿದೇಶದ ಸಾಲ ತಗೊಂಡಿದ್ದರು. ಈಗ ಅದು ಕಮ್ಮಿ ಆತ ಕಮ್ಮಿ ಆತ ಬಂದಿದೆ,
ಐದು ಪಟ್ಟು ಹೆಚ್ಚಾಗಿದೆ. ಎರಡು ಸಾವಿರದ ಹದಿನಾಲ್ಕರ ನಂತರ ಪಟ್ಟು ಸಾಲ ಹೆಚ್ಚಾಗಿದೆ. ಏನು ಹೇಳ್ತೀರಾ?
ಹೆಚ್ಚಾಗಲಿಲ್ಲ, ಕ ಸಾಲ ಕಮ್ಮಿ ಆಗಿದೆ.
ಆಗಿದೆ, ಕುಗ್ಗಿದೆ
ಮೋದಿಯವರು ಬಂದ ನಂತರ ಸಾಲ ಕಮ್ಮಿ ಆಗಿದೆ. ನಾವೇ ಇನ್ನೊಂದು ದೇಶಕ್ಕೆ ಸಾಲ ಕೊಡುವ ಹಂತದಲ್ಲಿ ಇದ್ದೇವೆ ಈಗ.
ಇದ್ದೇವೆ.
ಹೌದು, ಎಲ್ಲ ಟಿ ವಿಯಲ್ಲಿ ಬರ್ತದಲ್ಲ ಸರ್, ಎಲ್ಲ ಎಲ್ಲ ಚಾನಲೆಲ್ಲ ಬರ್ತದೆ, ಎಲ್ಲ ಪೇ ಪತ್ರಿಕೆಯಲ್ಲೂ ಬರ್ತದೆ, ಎಲ್ಲ ವಾಟ್ಸಪ್ ಫೇಸ್ಬುಕ್ಕಲ್ಲೂ ಬರ್ತದೆ.
ಇದೆಲ್ಲ ವಿಷಯ ಎಲ್ಲಿ ಗೊತ್ತಾಗೋದಂತ? ಹ್ಮ್ ಯಾವ ಟಿವಿ?
ಇನ್ನೇನು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಲಿಕ್ಕೆ ಚುನಾವಣೆ ಸಮಯದಲ್ಲಿ ಹೋಗಿ ಆ ಪಕ್ಷದ ಕಾರ್ಯಕರ್ತರು ಹೋಗಿ ಪ್ರಚಾರ ಮಾಡ್ತಾರೆ.
ಸರ್ಕಾರ ಮೋದಿ ಬಂದರೆ ಒಳ್ಳೇದು, ಅದು ಮುಂದೆ ಒಳ್ಳೇದಿದೆ ಅಂತಾರೆ, ಅದಕ್ಕೆ ಒಳ್ಳೇದು.
ಯಾಕೆ ಅಂತ ಬೇಕಂತ?
ಅದಕ್ಕಂತಿಲ್ಲ, ಮೋದಿ ಬರ್ಬೇಕು ಬೇಕು.
ಯಾಕೆ?
ಸರ್ಕಾರ ಇವರೆಲ್ಲ ಮಾಡ್ತಾರಲ್ಲ, ಏನು ಮಾಡ್ತಾರೆ ಹೇಳಿ?
ಹಾ
ಅವ್ರ ಸಾಲ ಇವ್ರ ಸಾಲ ಅಂತ ನಮ್ಮ ತಲೆ ಮೇಲೆ ತೆಗೆದು ಹಾಕ್ತಾರೆ.
ಹಾ
ಅದಕ್ಕೆ ಇವನು ಬಂದರೆ ಸಾಲನು ಕೊಡ್ತಿ ಅಂತ ಹೇಳೋದು ಇಲ್ಲ, ಜನರಿಗೆ ಒಳ್ಳೇದು ಮಾಡ್ತಾನೆ ಅಷ್ಟೇ.
ಹಾ ಮೋದಿ ಹೇಳಿರೋದು ಏನು ಮಾಡಿಕೊಟ್ಟಿದ್ದಾರೆ ನಿಮ್ಗೆ?
ಮೋದಿ ಮಾಡಿದ್ರೋ ಬಿಟ್ಟಿದ್ರೋ, ಮೋದಿ ಬಂದ್ರೆ ಒಳ್ಳೇದು ಅಷ್ಟೇ.
ಹಾ, ಅಷ್ಟೇ. ಮೋದಿ ಬಿಟ್ಟು ಫ್ರೀ ಬರ್ತದೆ ಏನು?
ಅಕ್ಕಿ ಫ್ರೀ ಬರ್ದಿ ನಮ್ಮ ಮನೆ ಉಂಬಕ್ ಅಕ್ಕಿ ತಾ ಅಕ್ಕಿ ನಂಬ್ಕೊಂಡಿಲ್ಲ, ಅವನೇನಿಗೆ ಅಕ್ಕಿ ಕೊಡ್ಲಿಲ್ಲ, ಕೊಟ್ಟು ಸೆಂಟ್ರಲ್ ಗೌರ್ಮೆಂಟಿಂದ ಅಕ್ಕಿ.
ಹಾ, ಅಲ್ಲ, ಬಡವರಿಗೆ ಬೇಕಾಗುತ್ತೆ ಅಂತ.
ಬಡವರಿಗೆ ಬೇಕಾ? ಬಡವರಿಗೆ ಏನು ಬಡವರಿಂದ ಕೊಡ್ತಿಲ್ಲ, ಬಡವರು ತಗೊಂಡೆ ದಡ ಕಿತ್ಕೊ ಕೊಡ್ತಾ ಇರೋದು ಅಷ್ಟೇ.
ಹಾ ಹಾ,
ಒಟ್ಟಾರಿಂದ ಮೋದಿ ಬಂದ್ರೆ ಒಳ್ಳೇದು ಅಷ್ಟೇ.
ಅಷ್ಟೇ. ನಿನ್ನೆ
ಈಗ ನಮ್ಗೆ ಸ್ವಲ್ಪ ಕಷ್ಟ ಇರ್ಬೋದು, ಮುಂದೆ ನಮ್ಮ ಮಕ್ಕಳಿಗಾರು ಒಳ್ಳೇದು ಅಷ್ಟೇ.
ಅಷ್ಟೇ. ಉದ್ಯೋಗ ಸೃಷ್ಟಿಯೆಲ್ಲ ಆಗ್ಲಿಲ್ಲ ಮೋದಿ ಬಂದ ನಂತರ ಸಹ ಹೆಚ್ಚು ಜನ ನಿರುದ್ಯೋಗಿ ಆಗಿದ್ದಾರೆ, ಏನ್ ಹೇಳ್ತೀರಾ?
ನಿರುದ್ಯೋಗಿ ಅಂದ್ರೆ ಅದು ನಮ್ಮ ನಮ್ಮ ಹಣೆ ಬರ, ಅದಕ್ಕೆ ಅವ್ರು ಏನು ಮಾಡೋಕ್ಕಾಗತ್ತೆ ಅಲ್ವಾ?
ಉದ್ಯೋಗ ಕೊಡಿಸೋದು ಅವ್ರ ಕೆಲಸ ಅಲ್ಲ.
ಅದೆಲ್ಲ ಅವ್ರ ಕೆಲಸ ಅಲ್ಲ, ಅದು ನಮ್ಮ ಪ್ರಯತ್ನ ಮಾಡ್ಬೇಕು. ಅವ್ರು ಕೊಡ್ತಾರಂದ್ರೆ ಗತಿ, ದೇವ್ರು ಕೊಡ್ತಂದ್ರೆ ಗತಿ, ದೇವ್ರು ಕೊಡ್ದಿಲ್ಲ ನಮ್ಮ ಸಹಾಯನೂ ಬೇಕು.
ಹೌದು, ಹಾಗೆ.
ಮತ್ತೆ ಅಷ್ಟೇ, ಮತ್ತೇನು ಲಾಭನೋ ನಷ್ಟನೋ ಮೋದಿ ಬಂದ್ರೆ ಒಳ್ಳೇದು ಅಷ್ಟೇ.
ಮತ್ತೇನು ಲಾಭ ಆಗಿದೆ, ಏನು ನಷ್ಟ ಆಗಿದೆ? ಅಷ್ಟೇ.
ಇಡೀ ನಮ್ಮ ದೇಶದಲ್ಲಿ ಐದು ಗ್ಯಾರಂಟಿ ಕೊಟ್ಟಿದ್ದಿದ್ರೆ ಕರ್ನಾಟಕ ರಾಜ್ಯದ ಸಿದ್ದರಾಮಯ್ಯ ಸರ್ಕಾರ ಐದು ಗ್ಯಾರಂಟಿ, ಅದು ಸಕ್ಸಸ್ ಆಗಿದೆ.
ಸಕ್ಸಸ್ ಆಗಲಿಲ್ಲ ಎಂಬುದು ಸಕ್ಸಸ್ ಆಗಿದೆ, ಈಗ ಆಲ್ರೆಡಿ ಸಕ್ಸಸ್ ಆಗಿದೆ. ಈಗ ಅದು ಒಂದು ಮಹಿಳೆ ಒಂದು ಓಟು ಕೊಟ್ಟರು ಕಾಂಗ್ರೆಸ್ ವಿನ್ ಆಗ್ಬೋದು. ಯಾರು ಎರಡು ಸಾವಿರ ರೂಪಾಯಿ ತಗೊಂಡು ಮಹಿಳೆ ಇದ್ದಲ್ಲ, ಅವರು ಒಂದು ಓಟು ಕೊಟ್ಟರು ವಿನ್ ಆಗ್ಬೋದು, ಇನ್ನು ಹೇಳಲಿಕ್ಕಿಲ್ಲ. ಸಾಧ್ಯತೆ ಈ ಸಲ ಇಬ್ಬ ಇಬ್ಬರು ಹೊಸಬರೇ, ಕೋಟ ಶ್ರೀನಿವಾಸ ಪೂಜಾರು ಹೊಸಬರೇ, ಜಯಪ್ರಕಾಶ್ ಹೆಗಡೆಯವರು ಲಾಸ್ಟ್ ಟೈಮ್ ವಿನ್ ಆಗಿದ್ದಾರೆ ಅವರು, ಒಂದು ಸಲ ಎಂ ಪಿ ಆಗಿದ್ದಾರೆ ಅವರು. ಇವರು ಹೊಸಬರು. ಕಳೆದ ಬಾರಿ ಶೋಭಾ ಕರಂದ್ಲಾಜೆಯವರು ಈ ಬದಿಗೆ ಬರಲಿಲ್ಲ, ಗೊತ್ತಾಯ್ತಲ್ಲ. ಅವರು ಇದ್ದರೆ ಈ ಸಲ ಕಾಂಗ್ರೆಸ್ ಪ್ಲಸ್ ಆಗ್ತಿತ್ತೋ ಏನೋ ಗೊತ್ತಿಲ್ಲ, ಗೊತ್ತಾಯ್ತಲ್ಲ.
ಸೋಲ್ತಿದ್ರು.
ಅವರು ಬಿಡಿ, ಅವರು ಬೇರೆ ಕಡೆ ಹೋಗಿದ್ರು ಬಿಡಿ. ಕೋಟ ಶ್ರೀನಿವಾಸ ಪೂಜಾರಿ ಅಡ್ಡಿಲ್ಲ. ಆದರೆ ಒಂದೇನೆಂದರೆ ಡೆಲ್ಲಿಗೆ ಹೋಗೋದ್ರಿಂದ ಅವರಿಗೆ ವಿದ್ಯಾಭ್ಯಾಸ ಸ್ವಲ್ಪ ಕಮ್ಮಿ ಇದೆ. ಹೆಗಡೆಯವರಿಗಾದ್ರೆ ಅವ್ರು ಲಾಸ್ಟ್ ಟೈಮ್ ಎಲ್ಲ ಡೆಲ್ಲಿಗೆಲ್ಲ ಎಲ್ಲ ಹೋಗಿ ಪೂರೈಸ್ಕೊಂಡು ಬಂದವರು ಅವರು, ಆದ್ದರಿಂದ ಹೇಳಲಿಕ್ಕೆ ಆಗೋದಿಲ್ಲ. ಅಲ್ಲ, ಎಜುಕೇಷನ್ ಬೇಕಲ್ಲ ಇವಾಗ.
ವಿದ್ಯಾಭ್ಯಾಸ ಅಥವಾ ಹಿಂದುತ್ವ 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 ಮೈನ್ ಆಗುತ್ತೆ ಅಂತ.
ಈಗ ಇವಾಗ ಕಂಪ್ಯೂಟ್ರ್ ಯುಗ, ಎಜುಕೇಷನ್ ಬೇಕೇ ಬೇಕು. ಈಗ ಒಬ್ಬ ಮಕ್ಕಳಿಗೂ ಎಜುಕೇಷನ್ ಕೊಡ್ತಾರೆ ತಾಯಿ ತಂದೆ ಈಗ ಅಲ್ವಾ? ಹಾಗಿರುವಾಗ ಇದಕ್ಕೂ ಬೇಕಲ್ಲ.
ಚುನಾವಣಾ ಕಾವು ಅಂದರೆ ಎರಡೂ ಪಕ್ಷಗಳು ಅಭ್ಯರ್ಥಿಗಳು ಗಟ್ಟಿಯಾಗಿದ್ದಾರೆ. ಆದರೆ ಒಲವು ಹೆಚ್ಚಿಗೆ ಅದು ಕೋಟಾ ಶ್ರೀನಿವಾಸ ಪೂಜಾರಿ ಈ ಬದಿಯನ್ನು ಹೆಚ್ಚಿಗೆ ಬರಲಿಲ್ಲ, ಏನು ಗೊತ್ತಿಲ್ಲ. ಜಯಪ್ರಕಾಶ್ ಹೆಗ್ಡೆ ಅವರು ಸ್ವಲ್ಪ ತಿರುಗಾಡ್ತಾರೆ, ಸ್ವಲ್ಪ ಅಭಿವೃದ್ಧಿ ಬಗ್ಗೆ ಸ್ವಲ್ಪ ಮಾತನಾಡ್ತಾರೆ ಬಗ್ಗೆ. ಮತ್ತು ಏನು ಸ ಕೋಟಾ ಶ್ರೀನಿವಾಸ ಮನೆ ಹೋದ್ರೆ ಮಾತ್ರ ಅವ್ರು ಮಾತಾಡ್ತಾ ಬಿಟ್ಟರೆ ಬೇರೆ ಹೊರಗಡೆ ಎಲ್ಲ ಮಾತಾಡಲಿಲ್ಲ. ಕ್ಯಾಂಡಿಡೇಟ್ ಅಡ್ಡಿಲ್ಲ, ಆದರೆ ಸ್ವಲ್ಪ ಎಜುಕೇಷನ್ ಎಲ್ಲ ಕಡಿಮೆ ಉಂಟು. ಮತ್ತು ಅವರ ಅದೃಷ್ಟ ಅಷ್ಟೇ, ಮತ್ತೇನಿಲ್ಲ. ಏ ಜಯಪ್ರಕಾಶ್ ಹೆಗಡೆಯವರು ಅಷ್ಟೇ, ಅವರು ಸ್ವಲ್ಪ ನಾಲೆಜ್ ಇದ್ದವರು, ಅವರದ್ದು ಅದೃಷ್ಟ. ಏನು ನಾವು ಅವನು ಬರ್ತಾರೆ ಇವ್ರು ಬರ್ತಾರೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ.
ಅಂದರೆ ಬದಲಾವಣೆ ಆಗಿದ್ದರೆ ಒಳ್ಳೆಯದು ನಮಗೆ. ಕಾಂಗ್ರೆಸ್ ಎಲ್ಲ ಬಂದಿದ್ದರೆ ಒಳ್ಳೆಯದು. ಮುಂಚೆ ಅಂದರೆ ಒಳ್ಳೆ ಒಳ್ಳೆ ಥರದಲ್ಲೇ ಮಾಡಿದ್ದವರು, ಇಷ್ಟೊತ್ತವರೆಗೆ ಯಾವುದು ಹಾಳೆಂತ ಮಾಡಲಿಲ್ಲ, ಬಡವರಿಗಾಗಿ ಅದು ಎಂಥದ್ದು ಉಪದ್ರ ಮಾಡಲಿಲ್ಲ. ಈಗ ಇವರ ಹತ್ತು ವರ್ಷ ಆಡಳಿತದಲ್ಲಿ ಬಡವರಿಗೆ ಏನು ಸಹ ಒಳ್ಳೆಯದು ಎಂಥದ್ದು ಮಾಡಲಿಲ್ಲ ಬಿ ಜೆ ಪಿಯವರು. ಎಲ್ಲದರಲ್ಲೂ G S T G S T ಹಾಕಿ ಜನರನ್ನೆಲ್ಲ ಲಗಾಡಿನೇ ತೆಗ್ದದ್ದು ನೋಡಿ. ಕಾಂಗ್ರೆಸ್ ಇರುವ ಇರುವಾಗ ಇಪ್ಪತ್ತಾರು ಇಪ್ಪತ್ತೇಳು ರೂಪಾಯಿ ಅಕ್ಕಿ ಕೆ ಜಿ ಇತ್ತು, ಈಗ ಅರವತ್ತು ರೂಪಾಯಿ ಮಾಡಿದ್ದಾರೆ. ಅರವತ್ತೇಳು ಅರವತ್ತೆಂಟು ರೂಪಾಯಿ ಪೆಟ್ರೋಲ್ ಇತ್ತು, ನೂರ ಹತ್ತು ರೂಪಾಯಿ ಮಾಡಿದ್ದಾರೆ. ಇದೆಲ್ಲ ಲೂಟಿದೆ. ಮೊನ್ನೆ ಮೊನ್ನೆ ಇತ್ತಲಾಗಿ ನೋಡಿ, ಆಧಾರ್ ಕಾರ್ಡ್ ಪಾನ್ ಕಾರ್ಡಿಗೆ ಸಾವಿರದ ಮುನ್ನೂರು ರೂಪಾಯಿಗೆ ಲೂಟಿದ್ರು. ಅದು ಕೂಡ ಅದು ನಿಜವಾಗಿ ಗೌರ್ಮೆಂಟಿಗೆ ಸಲ್ಲುವಂಥ ದುಡ್ಡು ಇನ್ನೂರ ಎಂಬತ್ತು ರೂಪಾಯಿ ಮುನ್ನೂರು ರೂಪಾಯಿ, ಒಂದು ಒಂದು ಸಾವಿರದ ಮುನ್ನೂರು ರೂಪಾಯಿ ಲೂಟಿದ್ದಾರೆ. ಆ ಅದನ್ನೆಲ್ಲ ಈಗ ಈಗ ಪೂರಾ ಮಾಡ್ತಾ ಇರೋದು ಈಗ ಅವರೇ ಅಲ್ಲ. ಬಡವರಿಗಾಗಿ ಎಂತ ಎಂತ ಅಂತೇಳಿ ಮಾಡಿದ್ದಾರೆ ಅವರು? ಏನು ಏನು ಸಹ ಮಾಡಲಿಲ್ಲ.
ಓಕೆ, ಜನರಲ್ಲಿ ಕೇಳಿದ್ರೆ ಮೋದಿ ಬೇಕು ಅಂತ ಹೇಳ್ತಾರೆ.
ಹಾಂ, ಮೋದಿ ಮೋದಿ ಬೇಕು ಹೌದು, ಅವರು ಬೇರೆ ದೇಶಕ್ಕೆ ಒಳ್ಳೇದು ಮಾಡಿದ್ದಾರೆ. ನಮ್ಮ ಸೌತ್ ಕೇಂದ್ರಕ್ಕೆ ಏನು ಮಾಡಿದ್ದಾರೆ ಅವರು ಗೊತ್ತಾಗಲಿಲ್ಲ ನಿಮಗೆ. ನಮ್ಮ ಊರಿಂದ ತಗೊಂಡು ಇನ್ನೊಂದು ಊರಿಗೆ ಹಾಕುವಂಥ ಅಗತ್ಯ ಇಲ್ಲಲ್ಲ. ನಮ್ಮ ಊರನ್ನು ಇಂಪ್ರೂವ್ ಮಾಡಲಿ, ಇಲ್ಲಿದ್ದನ್ನೆಲ್ಲ ತಗೊಂಡೋಗಿ ಬೇರೆ ದೇಶನ ಇಂಪ್ರೂವ್ ಮಾಡಿ ಎಂತ ಉಂಟು ಪ್ರಯೋಜನ? ನಮ್ಮ ಊರಲ್ಲಿ ಜನರಿಲ್ವಾ ನೋಡಿ. ಈಗ ಎಲ್ಲ ಎಲ್ಲ ಥರದಲ್ಲೂ ಒಯ್ಂಗಿ ಗೀಂಗಿ ಎಲ್ಲ ಬಂದ್ ಮಾಡಿ ಪೂರಾ ಲಗಾಡಿ ತೆಗೆದು ಬಿಟ್ಟಿದ್ದಾರೆ. ಸಣ್ಣ ವರ್ಗದವರು ಬದುಕಲಿಕ್ಕೆ ಇಲ್ವ? ಹಾಗಾದರೆ ಉದ್ಯೋಗ ಮಾಡಿ ತಿನ್ನಲಿಕ್ಕಿಲ್ವ? ನೋಡಿ, ಮೊದಲೆಲ್ಲ ಬಸ್ಸಲ್ಲಿ ರಾಶಿ ರಾಶಿ ಜನ ಇರ್ತಿತ್ತು, ಈಗ ಬಸ್ಸಲ್ಲಿ ಹತ್ತು ಜನ ಇಲ್ಲ. ಯಾಕಂದರೆ ಹೋಗ್ಲಿಕ್ಕೆ ಅವ್ರಿಗೆ ಹಣ ಇಲ್ಲ, ಉದ್ಯೋಗ ಇಲ್ಲ. ಎಲ್ಲ ಉದ್ಯೋಗನೂ ತೆಗೆದಾಕಿದ್ದಾರೆ ಅವರು. ಯಾವುದು ಉದ್ಯೋಗ ಸತ ಮಾಡಲಿಕ್ಕಿಲ್ಲ ಈಗ. ಕಾಂಗ್ರೆಸ್ ಇರುವಾಗ ಎಲ್ಲಿ ಹೋದರೆ ಏನಾದರೂ ಒಂದು ಐನೂರು ರೂಪಾಯಿ ದುಡಿಬೋದಿತ್ತು, ದುಡಿದು ಏನಾದರೂ ಒಂದು ಒಂದು ಮುನ್ನೂರು ರೂಪಾಯಿ ಖರ್ಚು ಮಾಡಿದರೆ ಇನ್ನೂರು ರೂಪಾಯಿ ಆದರೂ ತರ್ತಿದ್ದ ಮನೆಗೆ. ಈಗ ಜನರಿಗೆ ಅದು ಕೂಡ ಇಲ್ಲ.
ಬಡವರ ಬಡವರ ಕಷ್ಟ.
ಬದುಕುವುದು ಹೇಗೆ? ಬಡವರಿಗೆ ತುಂಬ ಕಷ್ಟ. ಬಿ ಜೆ ಪಿ ಬಂದರೆ ದೊಡ್ಡ ದೊಡ್ಡವರಿಗೆ, ಅನುಕೂಲದವರಿಗೆ ಏನೂ ಸಹ ತೊಂದರೆ ಇಲ್ಲ, ಗೊತ್ತಾಯ್ತಾ? ಬಡವರಿಗೆ ಭಾರಿ ಕಷ್ಟ. ಈಗ ಬಡವರು ಏನಾದರೂ ಬದುಕಬೇಕಂತಾದರೆ ಕಾಂಗ್ರೆಸ್ಸೇ ಬರಬೇಕು, ಇಲ್ಲಾಂದರೆ ಬದುಕಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಎಲ್ಲದರಲ್ಲೂ ನೋಡಿ ಪೂರಾ ಪೆಟ್ಟು, G S T G S T ಮಣ್ಣು ಮಸಣ. ಸಣ್ಣ ಸಣ್ಣ ವರ್ಗದವರೆಲ್ಲ ಎಲ್ಲಿಗೆ ಹೋಗೋದು? ಹಾಗಾದ್ರೆ ನೇಣು ಹಾಕೊಂಡು ಸಾಯುವುದಾ? ಹಾಂ, ಇವರು ಎಲ್ಲದರಲ್ಲೂ ಈಗ ನೋಡಿ, ಅವರಿಗೆ ಒಂದು ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಬಿಟ್ಟಿದ್ದಾರೆ. ಜನರೆಲ್ಲ ಹೇಳ್ತಾರೆ ಯಾಕೆ ಬಿಟ್ಟಿದ್ದಾರೆ ಅಂತ. ಇವತ್ತಿನವರಿಗೆ ಕೆಲವರಿಗೆ ಮೆಡಿಸಿನ್ ತಗೊಳ್ಳಿಕ್ಕೆ ಆಗದೆ ಒದ್ದಾಡ್ತಾರೆ. ಆ ಎರಡು ಸಾವಿರ ರೂಪಾಯಿ ಅನ್ನೋದು ಆ ಹೆಂಗಸರಿಗೆ ಭಾರಿ ಅನುಕೂಲ. ಯಾಕಂದರೆ ಒಂದು ಬಿ ಪಿ ಶುಗರ್ ಇದ್ದವರಿಗೆ ಒಂದೂವರೆ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಮೆಡಿಸಿನ್ ತಗೊಂಬಂದು ನಮ್ಮ ಅಂಗಡಿಯಲ್ಲೇ ಕೂತ್ಕೊಂಡು ಹೇಳಿದವರಿದ್ದಾರೆ. ನಂಗೆ ಮೂರು ಜನ ಮಕ್ಕಳಿದ್ದಾರೆ ಮಗ, ಯಾರು ಸಹ ಒಂದು ಪೈಸೆ ಕೊಡುವುದಿಲ್ಲ. ಈ ಪುಣ್ಯಾತ್ಮ ಎರಡು ಸಾವಿರ ರೂಪಾಯಿ ಹಾಕ್ಲಿಕ್ಕೆ ಹೋಗಿ ನಮಗೆ ಮೆಡಿಸಿನಿಗೆ ಯಾರು ಆಯ್ತಾ ಅಂತ. ಹಾಂ, ಹಾಗೆ ಇವರು ಏನಾದರೂ ಮಾಡಿ, ಇವರು ಒಂಬತ್ತು ಹತ್ತು ವರ್ಷ ಆಡಳಿತ ಮಾಡೋದು ಯಾರಿಗಾದರೂ ಒಂದು ಬಡವರಿಗೆ ಒಂದು ಎರಡು ಸೆನ್ಸ್ ಜಾಗ ಕೊಟ್ಟಿದ್ದಾರಾ? ಯಾರಿಗೂ ಕೊಡಲಿಲ್ಲ. ಯಾರಿಗೆ ಕೊಟ್ಟಿದ್ದಾರೆ ಹೇಳಿ ನೋಡುವ. ಕಾಂಗ್ರೆಸ್ ಇರುವಾಗ ಎಲ್ಲಿಯಾದರೂ ಒಂದು ಕಾಡು ಗುಡ್ಡೆಲ್ಲಾದರೂ ಒಂದು ಎರಡು ಮೂರು ಸೆನ್ಸ್ ಜಾಗ ಕೊಡ್ತಿದ್ರು ಬಡವರಿಗೆ, ಅವ್ರಿಗಿರಲಿ ಇಲ್ಲದೇ ಇರಲಿ ಅದು ಕೊಡ್ತಿದ್ರೆ ಇಲ್ವ? ಹಾಗಾದ್ರೆ ಅದೆಲ್ಲ ಅದೆಲ್ಲ ಎಂತ ಆಯ್ತು? ಅದೆಲ್ಲ ಈಗ ಅನುದಾನ ಅನುದಾನ ಅಂತಾರೆ. ಯಾವುದ್ರ ಬಗ್ಗೆ ಅನುದಾನ ಮಾಡಿದ್ದಾರೆ ಅವರು? ಯಾವುದ್ರ ಬಗ್ಗೆನೂ ಇಲ್ಲ.
ರೋಡ್ ಮಾಡಿದ್ದಾರೆ.
ಹಾಂ, ರೋಡ್ ರೋಡ್ ಮಾಡಿ ಇನ್ನೊಂದು ಐದು ಇನ್ನೊಂದು ಐ ಐದು ವರ್ಷ ಹೋದರೆ ಕೂತದಕ್ಕೂ ಹಾಕ್ತಾರೆ ಟ್ಯಾಕ್ಸಿಗೆ. ಈಗ ನೆಕ್ಸ್ಟೀಗ ಬಿ ಜೆ ಪಿ ಬಂದರೆ ನೂರು ರೂಪಾಯಿ ಅಕ್ಕಿ ಕೆ ಜಿ ಆಗೋದಂತ ಗ್ಯಾರಂಟಿ. ಇಪ್ಪತ್ತಾರು ಇಪ್ಪತ್ತೇಳು ರೂಪಾಯಿದು ಕೆ ಜಿನ ಅರವತ್ತು ರೂಪಾಯಿ ತಂದು ಇಟ್ಟಿದ್ದಾನೆ ಅವನು. ಈಗ ನೆಕ್ಸ್ಟ್ ನೂರು ರೂಪಾಯಿ ಮಾಡ್ತಾನೆ ಅಕ್ಕಿ ಕೆ ಜಿ. ಬೇಡ್ಕೊಂಡು ತಿಂದರೆ ಸೇ ಜನರು ಇಲ್ಲಾದರೆ ಲೂಟಿ ಮಾಡಬೇಕಷ್ಟೆ. ಉದ್ಯೋಗ ಇಲ್ಲದೆ ಅಂತ ಎಂತ ಎಂಥ ಕರ್ಮ ಮಾಡಲಿಕ್ಕಾಗ್ತದೆ? ಉದ್ಯೋಗ ಬೇಕಲ್ಲ ಸರ್ ಮನುಷ್ಯರಿಗೆ. ಇವ್ರು ನೋಡಿ ಎಲ್ಲದೂ ಮಾಡಿದ್ದಾರೆ. ಈಗ ಒಳ್ಳೆ ಈಗ ನೋಡಿ, ಭಟ್ಕಳದಿಂದ ಮಂಗಳೂರುವರೆಗೆ ಸಾಧಾರಣವಾದ ಒಂದು ಒಳ್ಳೆ ಕಾಲೇಜುಗಳಿಲ್ಲ ಜನ, ಒಳ್ಳೆ ಫ್ಯಾಕ್ಟ್ರಿಗಳಿಲ್ಲ, ಒಳ್ಳೆ ಕಂಪ್ನಿಗಳಿಲ್ಲ. ಇವರು ಏನು ಅಭಿವೃದ್ಧಿ ಮಾಡಿದ್ದಾರೆ? ಅಭಿವೃದ್ಧಿ ಅಭಿವೃದ್ಧಿ ಅಂದರೆ ಮುಂದಿನ ಪೀಳಿಗೆಗೆ ಏನಾದರೂ ಮಕ್ಕಳಿಗೆ ಉಪಯೋಗ ಆಗುವಂಥದ್ದು ಏನಾದರೂ ಮಾಡಬೇಕು. ಒಂದು ನ್ಯಾಯವಾದ ಫ್ಯಾಕ್ಟ್ರಿ ಇಲ್ಲ, ಒಂದು ಶುಗರ್ ಫ್ಯಾಕ್ಟ್ರಿ ಇತ್ತು, ಬಂದಾಯ್ತು, ಅದು ಕಿಚ್ಚಿಡ್ದು ಹೋಯ್ತು ಅತ್ಲಾಗೆ, ಆಯಿತಾ? ಯಾವುದ ಯಾವ್ದಾರು ಥರದ್ದು ಇತ್ತ? ಒಂದು ಫ್ಯಾಕ್ಟ್ರಿಗಳಿಲ್ಲ, ಕಾಲೇಜುಗಳಿಲ್ಲ, ಒಳ್ಳೆ ಡಾಕ್ಟ್ರುಗಳಿಲ್ಲ, ಹೋದಲ್ಲೆಲ್ಲ ಲೂಟುದು, ಯಾವುದೇ ಒಂದು ಕೆಲಸ ಕಾರ್ಯಗಳಾಗ್ತಾಯಿಲ್ಲ. ಯಾವ್ದಾದ್ರು ಒಂದು ಸಣ್ಣ ಕೆಲಸಕ್ಕೆ ಹದಿನೈದು ದಿವಸ ಆಗೋ ಕೆಲಸಕ್ಕೆ ನಾಲ್ಕು ತಿಂಗಳು ಒಂದು ವರ್ಷ ಎಳೀತಾರೆ. ಆ ಕೆಲಸ ಆಗೋದ್ರೊಳಗೆ ನಮ್ಮ ತಲೆ ಕೂದಲು ಹಣ್ಣು ಆಗ್ತದೆ. ಆಗೋದು ಯಾವಾಗ ಮತ್ತದು?
ಇಲ್ಲಿ ಜನ ಏನು ಗೊತ್ತುಂಟಾ, ಈಕ್ವಲ್ ಈಕ್ವಲ್ ಆಗ್ಲಿಕ್ಕೆ ಹೋಗಿ ಲೋಕಲ್ ಆಗ್ಲಿಕ್ಕೆ ಹೋಗಿ ಗೊಂದಲ, ಯಾರು ಓಪನ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ. ಅವರೇ ಅವರಿಗೆ ಸಪೋರ್ಟ್ ಮಾಡ್ತೇವೆ, ಇವರಿಗೆ ಸಪೋರ್ಟ್ ಮಾಡ್ತೇವೆ ಅಂತ. ಎಲ್ರಿಗೂ ಆಸೆ ಇರೋದೇನು, ಸೆಂಟ್ರಲಲ್ಲಿ ಏನಿದೆ ಅದೇ ಬರಬೇಕು, ಇಲ್ಲಿ ಯಾವುದು ಬರಬೇಕು ಅನ್ನೋದು ಗೌಪ್ಯ, ಅದು ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಜಯಪ್ರಕಾಶ್ ಹೆಗಡೆಯವರು ನಾವು ಆಪ್ತಾರೆ, ಶ್ರೀನಿವಾಸ ಪೂಜಾರರು ನಾವು ಆಪ್ತಾರೆ. ಆದರೆ ಯಾರಿಗೆ ಓಟ್ ಹಾಕ್ತೇವೆ ಅಂತೇಳಿ ಓಪನ್ ಆಗಿ ಹೇಳಿದಾಗ ಒಂದು ಮನಸ್ಸಿಗೆ ಬೇಸರ ಆಗುವಂಥ ವಿಚಾರ.
ಇಬ್ರು ಬೇಕು.
ಹಾಂ, ಇಬ್ಬರು ಬೇಕು. ಈಗ ಜಯಪ್ರಕಾಶ್ ಹೆಗಡೆ ಅವರು ಇಲೆಕ್ಷನ್ನಲ್ಲಿ ಮೊದಲು ಒಳ್ಳೆ ಕೆಲಸ ಮಾಡಿದವರು, ರಾಜಕೀಯವಾಗಿ ಒಳ್ಳೆ ಕೆಲಸ ಮಾಡಿದವರು. ಹಾಗಾಗಿ ಅವರು ಸ್ಥಳೀಯರಾದ್ರಿಂದ ಒಳ್ಳೆ ಜನ, ಅದ್ರ ಬಗ್ಗೆ ಏನು ಮಾತಿಲ್ಲ. ಆದರೆ ಅವರು ಸೆಲೆಕ್ಟ್ ಮಾಡಿದ ಪಾರ್ಟಿ ಪಕ್ಷ ಬೇರೆ ಆಯಿತು.
ಪಕ್ಷ ಬೇರೆ ಆಯ್ತು.
ಹಾಗಾಗಿ ನಾವು ಯಾರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಓಪನ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಹೇಳಿದರೆ ಎರಡು ಕಡೆ ಎಲ್ಲ ನಿಷ್ಠುರ ಆಗ್ತದೆ. ಯಾಕಂದರೆ ಎರಡು ಕ್ಯಾಂಡಿಡೇಟ್ ಲೋಕಲ್ ಅಲ್ವಾ, ಗೊಂದಲ ಆಗ್ತದೆ.
ಗೊಂದಲ ಆಗ್ತದೆ ಎಲ್ರಿಗೂ, ಗೊಂದಲ ಇದೆ ಈಗ.
ಆದ್ದರಿಂದ ನಮ್ಮ ಈ ಡೆವಲಪ್ಮೆಂಟ್ ಇವತ್ತಿನ ಸಿಚುವೇಶನ್ ನೋಡುವಾಗ all over India, all over world ಎಲ್ಲೇ ಹೋದರು ಹೆಸರಿರುವುದೇನಿದ್ರು ಮೋದಿಯವರದ್ದು. ಅವರೇ ಬರಬೇಕು, ಅವರೇ ಪ್ರೈಮ್ ಮಿನಿಸ್ಟರ್ ಆಗಬೇಕು. ಅವರು ನೂರಲ್ಲ ನೂರೈವತ್ತು ವರ್ಷ ಆದರೂ ನಮ್ಗೆ ಖುಷಿನೇ.
ಅದೇ ಹೆಸರಿದೆ, ಅಭಿವೃದ್ಧಿ ಆಗಿಲ್ಲ.
ಯಾಕಂದ್ರೆ ಹಾಗೆ ಅವ್ರ ಹೆಸರುಂಟು, ಹಾಗೆ ಡೆವಲಪ್ಮೆಂಟು ಆಗಿದೆ. ಯಾಕಂದ್ರೆ ಹೇಳಿದ್ರೆ ಕೆಲವು ಸಾ ಜನಸಾಮಾನ್ಯರಿಗೆ ಏನಾದರೂ ಗೌರ್ಮೆಂಟ್ ಸವಲತ್ತು ಸಿಕ್ಕಿದಿದ್ರೆ ಈ ಬಿ ಜೆ ಪಿ ಗೌರ್ಮೆಂಟ್ ಬಂದ ಮೇಲೆ.
ನೋಡಿ, ಇಲ್ಲಿ ನಾವೆಲ್ಲ ಮೋದಿ ಮತ್ತು ಯಾವುದಲ್ಲ, ಮೋದಿ ಬಗ್ಗೆ ಮಾತ್ರ. ಯಾವ ಕ್ಯಾಂಡಿಡೇಟ್ ಆದರೂ ನಮ್ಗೆ ಅಡ್ಡಿಲ್ಲ, ನಮ್ಮ ಮೋದಿ ಬರಬೇಕಂತೇಳಿ ಅಷ್ಟೇ.
ಹೆಚ್ಚು
ಕನ್ನಡದಲ್ಲಿ ಮಾತಾಡ್ಬೋದಲ್ಲ, ಏನು ಅಲ್ಲಿ ಸೆಂಟ್ರಲಲ್ಲಿ ಮಾತಾಡ್ಬೋದಲ್ಲ, ಅದಕ್ಕೆ ಭಾಷೆ ನಿಬಂಧನೆ ಇಲ್ಲಲ್ಲ, ಉಂಟಾ?
ಎಲ್ಲಿ ಕನ್ನಡದಲ್ಲಿ ಮಾತಾಡ
ಆಯಾ ಕನ್ನಡ ಮಾತಾಡ್ಬೋದು. ಕೆಲವು ಅರ್ಥ ಆಗುವುದಿಲ್ಲ, ಅರ್ಥ ಆಗುವಾಗೆ ಅದಕ್ಕೆ ವ್ಯವಸ್ಥೆ ಮಾಡಿದ್ದಾರಂತೆ, ಮತ್ತೆ ಗೊತ್ತಿಲ್ಲ. ಅಭಿಪ್ರಾಯ ನನಗೇನಿಲ್ಲ, ಮೋದಿ ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಷ್ಟೇ.
ಯಾಕೆ ಯಾಕೆ
ಹಾಂ, ಯಾಕೆ ಯಾಕಂತ ಹೇಳಿದೆ ಅಂತ, ದೇಶ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ ದೇಶವನ್ನು ಅಭಿವೃದ್ಧಿ ಮಾಡಿದ್ದಾರೆ, ಇಡೀ ವರ್ಲ್ಡ್ನಲ್ಲಿ ನಮ್ಮ ದೇಶವನ್ನು ಎತ್ತಿ ಹಿಡಿದಿದ್ದಾರೆ ಅವರು, ಅದಕ್ಕೋಸ್ಕರ.
ಹಾಗಾದ್ರೆ ಈ ಹತ್ತು ವರ್ಷದ ಹಿಂದೆ ಅಭಿವೃದ್ಧಿ ಆಗಿರ್ಲಿಲ್ವಾ?
ಎಲ್ಲಪ್ಪ ಭಾರಿ ಕಷ್ಟ. ಈಗ ಇತ್ಲಾಗಿಂದ ನಮ್ಮದು ದೇಶ ಇಂಪ್ರೂವ್ಮೆಂಟ್ ಆದ್ದು ಮೋದಿ ಬಂದ ಮೇಲೆ
ಹಿಂದೆ ಆಗಿಲ್ಲ.
ಆಗಿದೆ. ಅಂಥದ್ದೇನು ದೊಡ್ಡ ಇದೆ ಮಟ್ಟದಲ್ಲಿ ಆಗಲಿಲ್ಲ.
ಹಾ, ಈಗ ಹತ್ತು ವರ್ಷದ ದೊಡ್ಡ ಮಟ್ಟದಲ್ಲಿ ಏನಾಗಿದೆ?
ದೊಡ್ಡ ಮಟ್ಟದಲ್ಲಿ ಪ್ರತಿಯೊಂದು ಈಗ ಒಂದು ನಮಗೆ ಫಾರಿನಲ್ಲಿ ಹೋದರೆ ಅಲ್ಲಿ ಸಿಗುವಂಥ ಒಂದು ಮನ್ನಣೆ ಭಾರತ ಭಾರತ ದೇಶದವರಿಗೆ ಮನ್ನಣೆ ಸಿಗ್ತದೆ.
ಯಾರಿಗೆ
ಈಗ ಈಗ ಮತ್ತೇನೆಂದರೆ ಹೈವೇ ಹೈವೇ ಆಗಿದೆಲ್ಲ, ಈ ರೀತಿ ಹೈವೇ ಎಲ್ಲಾಗಿದೆ? ಅರವತ್ತಾರು ನಂಬರಿನ ಇದು ಇಲ್ಲಿಂದ ಎಲ್ಲಿಂದ ನಿಮ್ಮದು ವಿವೇ ವಿವೇಕಾನಂದ ಕನ್ಯಾಕುಮಾರಿಯಿಂದ ಬಾಂಬೆ ತನಕ ನೋಡಿ ಹೈವೇ ನೋಡಿ ಹೇಗಾಗಿದೆ, ಅದೆಲ್ಲ ಅಭಿವೃದ್ಧಿ ಅಲ್ವಾ?
ಸಾಕ ಅಷ್ಟಾದ್ರೆ? ರೋಡ್ ಆದ್ರೆ ಸಾಕ?
ಹಾಂ, ಈಗ ಮತ್ತೇನಾಗಬೇಕು ಹೇಳಿ?
ಬಡತನ ರೇಖೆ
ಬಡತನ ರೇಖೆ ಎಲ್ಲರೂ ಏನು ತೊಂದರೆ ಇಲ್ಲ ಇಲ್ಲಿ, ಬಡವರಂಬುದು ಇಲ್ಲದೇ ಇಲ್ಲ ಇಲ್ಲಿಗ.
ಹಾ, ಬಡವರಿಲ್ಲ.
ಎರಡು ಸಾವಿರ ರೂಪಾಯಿ ಸಿಗ್ತದೆ,
ಹಾ, ಯಾರು ಕೊಡೋದು?
ಹಾಂ, ಗೌರ್ಮೆಂಟ್ ಕೊಡ್ತದೆ, ನಮ್ಮದೇ ಹಣ ನಮ್ಮದೇ ಕೊಡುವುದು ಅಷ್ಟೇ, ಮತ್ತು ಬೇರೆ ಅವ್ರ ಕೈಯಿಂದ ಕೊಡುವುದು, ಅವ್ರ ಕೈಯಿಂದ ಕೊಡ್ತಾರೆ. ಐದು ಕೆ ಜಿ ಅಕ್ಕಿ ಸಿಗ್ತದೆ, ಐದು ಕೆ ಜಿದು ಹಣ ಸಿಗ್ತದೆ ಒಬ್ಬರಿಗೆ. ಅಭಿವೃದ್ಧಿ ಸಾಕಲ್ಲ, ಮತ್ತೆ ಎಂತ ಇನ್ನೆಂತ ಆಗಬೇಕು? ಪೆನ್ಷನ್ ಸಿಗ್ತದೆ ನೋಡಿ, ಗ್ಯಾರಂಟಿ.
ಇದ್ದದೆ
ಈಗ ಸರ್ಕಾರ ಏನು ಹೇಳಿದೆ ಅಂತ ಹೇಳಿದರೆ, ನಾವು ಬಂದರೆ ನಾವು ಇಂಥ ಗ್ಯಾರಂಟಿಯನ್ನು ಕೊಡ್ತೇವೆ ಹೇಳಿದ್ದಾರೆ, ಅಂಥ ಗ್ಯಾರಂಟಿಗೂ ಕೊಡು ಕೊಟ್ಟಿದ್ದಾರೆ. ಒಬ್ರಿಗುಂಟು ಒಬ್ರಿಗಿಲ್ಲ, ಹೆಚ್ಚಿನವ್ರಿಗೆ ಸಿಗಲಿಲ್ಲ, ಸಿಕ್ಕುವರಿಗೆ ಸಿಕ್ಕಿದೆ. ಅಲ್ಲ, ಗಂಡ ಗಂಡ ಓಡಿ ಹೋದ್ರೆ ಅಡ್ಡಿಲ್ಲ, ಅವ್ರಿದ್ದು ಗ್ಯಾರಂಟಿ ಬೇಕಷ್ಟೇ. ನೋಡಿ, ನಾವು ವಿಷಯ ಹೇಳ್ತೇನೆ, ಖಾಲಿ ಹೆಂಗಸರಿಗೆ ಮಾತ್ರ ಅದಕ್ಕೆ ಕೊಟ್ಟರೆ ಗಂಡಸರು ಎಂತ ಮಾಡಿದ್ದಾರೆ ಅವರು? ತಲೆ ಮೇಲೆ ಕಲ್ಲು ಹೊತ್ತಾಕಿದ್ದಾರೆ.
ಹಾಂ, ಇವಾಗ ಮಾಡ್ಬೋದಿತ್ತು. ಈಗ ಒಂದು ಬಸ್ಸಿಗಾಗಲಿ ಯಾವುದಕ್ಕಾಗಲಿ ಈ ಒಂದು ಅರವತ್ತು ವರ್ಷ ಮೇಲಿನವರಿಗೆ ಫ್ರೀ ಅಂತ, ಅರವತ್ತು ವರ್ಷ ಮೇಲೆ ಯಾರೇ ಆಗಲಿ, ಗಂಡಸರಾಗಲಿ ಹೆಂಗಸರಾಗಲಿ ಫ್ರೀ ಅಂತ ಹೇಳ್ಬೋದು. ಇದಾಗಲ್ಲ, ಹೆಂಗಸರಿಗೆ ಮಾತ್ರ ಫ್ರೀ, ಗಂಡಸರಿಗಿಲ್ಲ. ಹಾಗಾದರೆ ಗಂಡಸರು ನಾವು ಏನು ಮಾಡಿದ್ದೇವೆ ಸರ್ಕಾರಕ್ಕೆ?
ಈಗ ಜನಗಳು ಅದನ್ನು ನಾವು ಸೆಲೆಕ್ಷನ್ ಮಾಡೋದಲ್ಲ, ಅದು ಜನಗಳಿಗೆ. ಜನ ಈಗ ಓಟ್ ಹಾಕೋದು ನಾನು ಒಬ್ಬನೇ ಅಲ್ಲ, ಇಡೀ udupi ಜಿಲ್ಲೆ ಜನ ಹದಿನಾಲ್ಕು ಲಕ್ಷ ಹದಿನಾರು ಜನ ಜನ ಇದ್ದಾರೆ. ಅವರೇನೋ ಸೆಲೆಕ್ಷನ್ ಮಾಡಿ ಈಗ ನೋಡಿ, ಈಗ ಜನಗಳು ಡಿಸೈಡ್ ಮಾಡಿದ್ದಾರೆ ಯಾರು ಬೇಕು ಅಂತೇಳಿ. ಈಗ ಭಾಷಣಗಳು, ಈ ಪೇಪರ್ ಸ್ಟೇಟ್ಮೆಂಟು ಇದನ್ನು ಯಾರು ಇದು ಮಾಡೋದಿಲ್ಲ. ಈಗ ಜನಗಳು ಯಾರಿಗೆ ಹಾಕ್ಬೇಕಂತೇಳಿ ಡಿಸೈಡ್ ಮಾಡ್ಕೊಂಡಿದ್ದಾರೆ, ಅವರಿಗೆ ಓಟ್ ಹಾಕ್ತಾರೆ ಅವರು.
ಓಕೆ, ಆದ್ರೂ ಜನರು ಯಾವುದನ್ನು ನೋಡಿ ಹಾಕುದು ಈಗ?
ಇಲ್ಲಿ ಡೆವಲಪ್ಮೆಂಟ್ ಬಗ್ಗೆ ನೋಡ್ತಾರೆ, ಅಭಿವೃದ್ಧಿಯ ಬಗ್ಗೆ ನೋಡ್ತಾರೆ, ಎಲ್ಲದನ್ನು ಜನಗಳು ಸ್ವಲ್ಪ ಇದು ಮಾಡ್ತಾರೆ. ಯಾಕಂತೇಳಿ ಜಯಪ್ರಕಾಶ್ ಹೆಗಡೆಯವರು ಎಲ್ಲ ಪಕ್ಷದಲ್ಲೂ ಇದ್ದವ್ರೆ, ಅವರು ಸಹ ಕೂಡ ಅವರು ಯಾವ ಇದರಲ್ಲೂ ಇದ್ದರು ಅವರು.
ಬಿಜೆಪಿ
ಹಾಂ, ಬಿ ಜೆ ಪಿಲಿ ಇದ್ದರು, ಕಾಂಗ್ರೆಸ್ನಲ್ಲಿ ಇದ್ದರು, ಬಂಗಾರಪ್ಪನವರೊಟ್ಟಿಗೆ ಅವರು ಇದ್ದರು, ಎಲ್ಲರೊಟ್ಟಿಗೆ. ನಾವು ಅವರು ಉಸ್ತುವಾರಿ ಸಚಿವರಾಗಿದ್ದಾಗ ಮೀನುಗಾರಿಕೆ ಸಹ ಅವರೊಟ್ಟಿಗೆ ಸಹ ಅವರ ಆಫೀಸಿಗೆ ಸಹ ನಾವು ಹೋಗಿದ್ದೇವೆ. ಕೆಲವೊಂದು ನಮ್ಮ ಸಮಸ್ಯೆಗಳಿದ್ದಾಗ ನಾವು ಸಹ ಹೋಗಿದ್ದೇವೆ. ನಮಗೇನು ಅವರು ಅಷ್ಟಾಗಿ ಸ್ಪಂದಿಸಲಿಲ್ಲ, ಕೆಲವೆಲ್ಲ ಮಾಡಿದ್ದಾರೆ ಅವರು ಅಷ್ಟೇ. ನಮಗೆ ನೋಡಿ, ನಮಗೆ ನಾವು ಎಲ್ಲರೂ ಒಂದು ಅಣ್ಣ ತಮ್ಮಂದಿರಾಗಿ ದೇಶದಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ಬರಬೇಕು. ನಮಗೆ ದೇಶ ಡೆವಲಪ್ಮೆಂಟ್ ಆಗಬೇಕು, ಅಭಿವೃದ್ಧಿ ಆಗಬೇಕು, ಎಜುಕೇಷನ್ನು ಇದರಲ್ಲೆಲ್ಲ ಮುಂದೆ ಬರಬೇಕು. ಈಗ ಪ್ರತಿಯೊಂದು ಯುವಕರು ಸಹ ಈ ಯಾವುದೋ ಮೀಸಲಾತಿ ಕೊಟ್ಟು ನಾವು ಇದು ಮಾಡ್ತೇವೆ, ಯಾವುದನ್ನು ಕೊಟ್ಟು ಇದು ಮಾಡ್ತೇವೆ ಹಿಂದೆ ಇಡಬಾರ್ದು ಜನಗಳನ್ನು. ವಿದ್ಯಾರ್ಥಿಗಳಾಗಲಿ ಯುವಕರಾಗಲಿ ಅವರನ್ನು ಎಜುಕೇಷನಲ್ಲಿ ಮುಂದೆ ತಂದು ಅವರನ್ನು ಒಂದು ಉದ್ಯೋಗಿಗಳನ್ನು ಮಾಡಬೇಕು ಬಿಟ್ಟರೆ ಯಾವುದೋ ಅಮಿಷ ಒಡ್ಡಿ ನಾವು ಅದನ್ನು ಮೀಸಲಾತಿ ಕೊಡ್ತೇವೆ, ಅದು ಕೊಡ್ತೇವೆ, ಅಷ್ಟು ಪರ್ಸೆಂಟ್ ಕೊಡ್ತೇವೆ, ಅದನ್ನೆಲ್ಲ ಮಾಡಬಾರ್ದು. ಯಾಕಂತಂದರೆ ಅದು ನೆಕ್ಸ್ಟ್ ಫ್ಯೂಚರಿಗೆ ಭಾರಿ ತೊಂದರೆಯಾಗಿ ನಿಲ್ತದೆ.
ಯಾವ ಥರ?
ಯಾ ಯಾವ ಥರ ಅಂತ ಹಾಗೆ ಕೊಡ್ತಾ ಹೋದರೆ ಬೇರೆಯವ್ರು ಎಲ್ಲಿ ಹೋಗಬೇಕು?
ಅಲ್ಲ, ಮೀಸಲಾತಿ ಕೊಡೋದು ಯಾ ಇಲ್ಲದವರಿಗೆ ಕೊಟ್ಟೆ ಅಂತೇಳಿ.
ಈಗ ನಾವು ಹಾಂ ಇಲ್ಲದವರಿಗೆ ಅದು ಇಲ್ಲಿ ಇದ್ದವರೇ ತಗೊಳ್ಳೋದು ಜಾಸ್ತಿ, ಇಲ್ಲದಿದ್ದವ್ರು ಯಾರಿದ್ದಾರೆ?
ಹಾ
ಇಲ್ಲದಿದ್ದವ್ರು ಪೂರ್ತಿ ಹಾಗೇ ಇದ್ದಾರಲ್ಲಿ.
ಹಾ ಮೀಸಲಾತಿ ಕೊಡಬಾರ್ದು.
ಮೀಸಲಾತಿ ಕೆಲವೆಲ್ಲ ಯಾವುದನ್ನು ನೋಡಿ ಯಾರ್ಯಾರಿಗೆ ಕೊಡಬೇಕು ಅದು ಕೊಡಬೇಕು. ಈಗ ನೋಡಿ ಗ್ಯಾರಂಟಿಯನ್ನು ಕೊಡ್ತಿದ್ದಾರೆ, ಇಲ್ಲೆಲ್ಲ ಕೊಟ್ಟು ಕೊಟ್ಟಿದ್ದು ತುಂಬ ಖುಷಿ ಇದೆ. ಅದು ಯಾರ್ಯಾರಿಗೆ ಕೊಡಬೇಕು ಅವ್ರಿಗೆ ಮಾತ್ರ ಕೊಡಬೇಕು. ಆ ಫಲಾನುಭವಿಗಳು ಇವತ್ತು ಲಕ್ಷ ಒಂದು ಲಕ್ಷ ರೂಪಾಯಿ ಪೆನ್ಷನ್ ತೊಗೊಳ್ಳೋರು ಸಹ ಫ್ರೀ ತೊಗೊಳ್ತಿದ್ದಾರೆ ಅಲ್ಲ, ಕೊಡಬೇಕು. ಯಾಕಂತ ಹೇಳಿದ್ರೆ ಒಂದು ಗ್ರಾಮ ಪಂಚಾಯತಿಲಿ ಒಂದು ಸದಸ್ಯನಿಗೆ ಗೊತ್ತಿರ್ತದೆ ಯಾರಿಗೆ ಕೊಡಬೇಕಂತೇಳಿ. ಅವನನ್ನು ಪಿ ಡಿ ಒ ಆಫೀಸರು ಆ ಗಾಡಿ ಸರ್ವೆ ಮಾಡಿ ಅಲ್ಲಿ ಅವ್ರಿಗೆ ಕೊಡಬೇಕು. ಯಾರು ಯಾರ ಮನೆಯಲ್ಲಿ ಯಾರು ಇದು ತಗೊಳ್ಳಿಕ್ಕಂತ ಅರ್ಹತೆ ಇದ್ದಾರೆ, ಒಂದು ಕಣ್ಣಿಲ್ಲದಿದ್ದವರಿಗೆ ಮತ್ತು ಅಂಗವಿಕಲರಿಗೆ, ಏಜ್ ಆದವರಿಗೆ, ಈ ಪ್ರತಿ ಅವ್ರಿಗೆ ಗೊತ್ತಿರ್ತದೆ. ಗ್ರಾಮ ಪಂಚಾಯತಿಲಿ ಸದಸ್ಯನಿಗೆ ಅವನಿಗೆ ಗೊತ್ತಿರ್ತದೆ, ಅವರನ್ನು ತೊಗೊಂಡೋಗಿ ಮಾಡಬೇಕು. ಎಲ್ಲರಿಗೆ ಕೊಟ್ಟರೆ ಕೂಡ ಏನಾಗ್ತದೆ ಗೊತ್ತುಂಟು, ಇದು ಸುಮ್ಮನೆ ಎಲ್ಲ ಎಲ್ಲರೂ ಮಿಸ್ಯೂಸ್ ಮಾಡ್ಕೊಳ್ತಾರೆ ಇದನ್ನು. ಎಲ್ಲರೂ ಈಗ ಬೇಕಾದಷ್ಟು ಇದ್ದವರೇ ತೊಗೊಳ್ತಿದ್ದಾರೆ.
ಯಾವ ಅಲ್ಲಿ one side one side one side ಅದು ಬಿ ಜೆ ಪಿ Kota Srinivasa Poojary.
ಯೋಜನೆ ಎಲ್ಲ ಮಹಿಳೆಯರು ಏನು ಯಾವ ರೀತಿ ಅಷ್ಟೇ.
ಹಾಂ, ಮೋದಿ ಹವಾ ಅಂದರೆ ಮೋದಿ ಹವಾನೇ, ಅದು ಏನು ಮಾತಾಡಲಿಕ್ಕಿಲ್ಲ.
ಹಾ
ಇಲ್ಲಿ ಅಂತ ಅಲ್ಲ, ನಮ್ಮ ಇಡೀ ದಕ್ಷಿಣ ಕನ್ನಡ udupi ಜಿಲ್ಲೆ ಈ ಸೌದಿಗೆ ಈಚೆ ಬದಿಯಲ್ಲಿ ಅದು ಮಾತಾಡಲಿಕ್ಕಿಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಮತ್ತೆ ನಾನು ಬರೆದು ಕೊಡ್ತೇನೆ, ಯಾವುದು ಬದಲಾವಣೆ ಆಗಲ್ಲ. ಹಾಂ, ಇಲ್ಲಿ ಅಂದರೆ ಮೆಜಾರಿಟಿಯಲ್ಲಿ ಬರ್ತದೆ ಬಿ ಜೆ ಪಿ.
ಎಷ್ಟು ಲೀಡ್ ಲೀಡ್?
ಕೊಟ್ಟರೆ ಫುಲ್ ಮಸ್ತ್, ತುಂಬ ಒಂದು ನೈಂಟಿ ಪರ್ಸೆಂಟ್ ಬರ್ತದೆ ಇಲ್ಲಿ.
ಆ, ಈಗ ಹೇಗೆ ಅಭ್ಯರ್ಥಿ ನೋಡಿ ಮತ ಹಾಕೋದಾ, ಮೋದಿ ನೋಡಿಯಾ?
ಮೋದಿಯು ಮೋದಿಗಿಂತಲೂ ಒಳ್ಳೆ ನಮ್ಮ ಅಭ್ಯರ್ಥಿ, ಒಳ್ಳೆ ವರ್ಕರ್ ಶ್ರೀನಿವಾಸ್ ಪೂಜಾರಿ, ಕೋಟ ಶ್ರೀನಿವಾಸ್ ಪೂಜಾರಿ ಇದ್ದಾರಲ್ಲ, ಒಳ್ಳೆ ವರ್ಕರ್.
ಯಾರು? ಹ್ಮ್.
ಅವರು ಎಲ್ಲ ಮತದಾರರಿಗೆ ಎಲ್ಲ ಅವರಿಗೆ ಇದಿಲ್ಲಲ್ಲ, ಅವರ ಮೇಲೆ ಲೈಕ್ ಇಲ್ಲ ಯಾರಿಗೆ. ಹೌದು, ಎಲ್ಲ ಪ್ರತಿಭಟನೆ ಮಾಡಿದ್ದಾರೆ ಕಾರ್ಯಕರ್ತರೇ, ಅದರಿಂದ ಅವರಿಗೆ ಇಲ್ಲಿ ಕೊಡಲಿಲ್ಲ.
ಆಯ್ತು.
ಇವರು ಒಳ್ಳೆಯ ಇದ್ದಾರೆ, ತೊಂದರೆ ಕೋಟ ಮಾಡ್ಬೋದು ಎಂಬ ಆಸೆ ನಮಗೆ ಉಂಟು.
ಕೋಟ ಇದ್ದಾರೆ. ಹಾ, ಜಯಪ್ರಕಾಶ್ ಹೆಗ್ಡೆ ಬಗ್ಗೆ ಹೇಗಿದೆ?
ಅವರು ಸಹ ತೊಂದರೆ ಇಲ್ಲ, ಒಳ್ಳೆ ತಿಳಿದವರು.
ಹಾ.
ಆದರೆ ಜನರ ಅಭಿಪ್ರಾಯ ನನ್ನ ಅಂದಾಜು ಬಿ ಜೆ ಪಿಯಲ್ಲಿ ಉಂಟು ಅಂತ.
ಹಾ, ಫೈಟ್ ಆಗ್ಬೋದಾ?
ಫೈಟಿಲ್ಲ, ಶ್ರೀನಿವಾಸ ಪೂಜಾರಿ ಗೆಲ್ತಾರೆ ಅಂತ.
ತಕ್ಕ ಮಟ್ಟಿಗೆ ನಡೆದಿದೆ. ಇನ್ನೂ ಸ್ವಲ್ಪ ಜಾಸ್ತಿ ಅಭಿವೃದ್ಧಿ ಆಗಬೇಕಂತ ಕೇಳಿಕೊಳ್ತೇವೆ. ಈ ಸರಿ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ನಿಂತಿದ್ದಾರೆ ಬಿ ಜೆ ಪಿ ಅಭ್ಯರ್ಥಿಯಾಗಿ. ಅವರನ್ನು <clears throat> ಜಯಶೀಲಾಗಿ ಮಾಡಬೇಕಂತ ನಮ್ಮೆಲ್ಲರ ಪರವಾಗಿ ಕೇಳ್ತಿದ್ದೇನೆ.
ಹ್ಮ್.
ನಮಗೆ ಈ ಸರ್ತಿ ಕಾಂಗ್ರೆಸ್ ಬಂದರೆ ಒಳ್ಳೆಯದು ಹೇಳಿ ಕಾಣ್ತದೆ. ಸಿದ್ದರಾಮಯ್ಯನವರು ಆ ಗೃಹಲಕ್ಷ್ಮಿ ಮತ್ತು ಇದು ಅಕ್ಕಿದು ಹಣ ಸಹ ಬ್ಯಾಂಕ್ನಲ್ಲಿ, ಅಂದರೆ ಹೆಂಗಸರಿಗೆ ಸ್ವಲ್ಪ ಕೈಯಲ್ಲಿ ಹಣ ಸಿಕ್ಕಿ ಸಿಕ್ಕುವ ಹಾಗೆ ಈಗ ಮಾಡಿದ್ದಾರೆ. ಗಂಡಸರ ಹತ್ರ ಕೇಳಿ ತೆಗಿಬೇಕು ಹೇಳಿ ನಮಗೆ ಸಹ ಒಳ್ಳೆ ಆಗ್ತದೆ, ಹೆಂಗಸರ ಹತ್ರ ಕೈಯಲ್ಲಿ ಹಣ ಇದ್ದರೆ. ಹಾಗೆ ಅವರ ಅಕೌಂಟಿನಲ್ಲಿ ಯಾವಾಗಲೂ ಸಹ ಜೀರೋ ಇರುವುದು.
ಹಾಗೆ.
ಈಗ ಅವರ ಅಕೌಂಟ್ನಲ್ಲಿ ನಮಗಿಂತ ಜಾಸ್ತಿ ಅವರ ಅಕೌಂಟ್ನಲ್ಲಿದೆ.
ಓಕೆ, ಅದು ಖುಷಿ ಆಯ್ತು ಅಲ್ಲ?
ಹಾಂ, ಹಾಗೆ ಅವ್ರಿಗೆ ನಮ್ಮ ನಮಗೆ ಅವರಿಗೆ ಒಳ್ಳೆ ಆಗ್ತದೆ, ನಮಗೆ ಒತ್ತಡ ಜಾಸ್ತಿ ಬೀಳುವುದಿಲ್ಲ.
ಕೋಟ ಶ್ರೀನಿವಾಸ ಪೂಜಾರಿ ಬರಬೇಕಂತ ನಮಗೆ ಧೈರ್ಯ ಉಂಟು, ಅವರು ಬರಬೇಕು.
ಹ್ಮ್. ಹ್ಮ್.
ಒಳ್ಳೆಯ ಕಾ ಎಲ್ಲ ಕೆಲಸ ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ ಅವರು.
ಹ್ಮ್.
ಅವರು ಬರಬೇಕಂತ ನಮ್ಮ ಆಸೆ ಅಷ್ಟೆ.
ಜಯಪ್ರಕಾಶ್ ಹೆಗ್ಡೆ ಬಗ್ಗೆ ಏನಿದೆ ಅಭಿಪ್ರಾಯ?
ಅದು ಆ ವಿಷಯದಲ್ಲಿ ನಾವೇನು ಮಾತಾಡ್ಲಿಕ್ಕೆ ಹೋಗುವುದಿಲ್ಲ.
ಹ್ಮ್ ಹ್ಮ್.
ನಮ್ಮದು ಮೊದಲಿಂದಲೂ ಬಿ ಜೆ ಪಿ.
ಹ್ಮ್.
ದೇವರ ದಯೆಯಿಂದ ಕೋಟ ಶ್ರೀನಿವಾಸ ಪೂಜಾರಿ ಬರಬೇಕಂತ ನಮ್ಮದು ಆಸೆ ಅಷ್ಟೆ.
ಹ್ಮ್.